Guarantee guarantee guarantee, ಇದು guarantee news. ನಾನು ಧನುಶ್ರೀ. ಪುನೀತ್ ರಾಜ್ಕುಮಾರ್ ಬೇರೆ ನಟರಂತೆ ಹವ್ಯಾಸಿ ಕ್ರಿಕೆಟರ್ ಅಲ್ಲ. ಕ್ರೀಡಾ ಸ್ಫೂರ್ತಿಯಲ್ಲಿ ಅಪ್ಪುಗಿದ್ದ ಪವರ್ ಮತ್ಯಾರಿಗೂ ಇರಲಿಲ್ಲ. ಹದಿನೇಳು ವರ್ಷಗಳಿಂದ R C B cup ಗೆಲ್ಲದಿದ್ರೂ ಅಭಿಮಾನಿಗಳ ಹೃದಯ ಗೆಲ್ಲೋದಕ್ಕೆ ಕಾರಣ ಪವರ್ ಸ್ಟಾರ್, ಆರ್ ಸಿ ಬಿಯ for ever brand ambassador Appu, R C ಬಿಯ ಆರಾಧ್ಯ ದೈವ ಅಪ್ಪು. ಯಾಕೆ ಗೊತ್ತಾ? ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸ್ಟೋರಿ. ಈ ಬಾರಿ ಮತ್ತೆ ಐಪಿಎಲ್ ಶುರು ಆಗ್ತಿದೆ. ಬರುವ ವೀಕೆಂಡ್ನಿಂದ ಐಪಿಎಲ್ನ ಹದಿನೆಂಟನೇ ಆವೃತ್ತಿ ಶುರು ಆಗ್ತಿದೆ. ಇದೇ ಮಾರ್ಚ್ ಇಪ್ಪತ್ತೆರಡರಿಂದ ಎರಡು ತಿಂಗಳುಗಳ ಕಾಲ ಐಪಿಎಲ್ ಮ್ಯಾಚ್ಗಳು ನಡೆಯುತ್ತೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಐಪಿಎಲ್ ಮೇಲೆ ಭರ್ಜರಿ ನಿರೀಕ್ಷೆಗಳಿದೆ. ಇನ್ನು ಹದಿನೇಳು ಸೀಸನ್ಗಳನ್ನ ಮುಗಿಸಿದ್ರು ಒಂದೇ ಒಂದು ಬಾರಿಯೂ ಕಪ್ ಗೆಲ್ಲದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಅಭಿಮಾನಿಗಳ ಪ್ರೀತಿಯಲ್ಲಿ ಒಂದಿಂಚು ಕಮ್ಮಿ ಆಗಿಲ್ಲ. ಕಪ್ ಗೆಲ್ಲದೆ ಇದ್ರೂ ಆರ್ ಸಿ ಬಿ ಜನರ ಮನಸ್ಸು ಗೆದ್ದಿರೋದು ಅಪ್ಪು ಅನ್ನೋ ಬ್ರ್ಯಾಂಡ್ನಿಂದ. ಹೌದು, ಅಪ್ಪು ಅನ್ನೋ ಪವರ್ ಇವತ್ತಿಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ಜಗತ್ತಿನ ಮೋಸ್ಟ್ ಫೇವ್ರೆಟ್ ಕ್ರಿಕೆಟ್ ಫ್ರಾಂಚೈಸಿ ಮಾಡಿದೆ. ಇವತ್ತಿಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿ ಕೂಡ ಇದನ್ನ ಮರೆತಿಲ್ಲ. ಇದೇ ಕಾರಣಕ್ಕೆ ಈ ಬಾರಿಯ Royal Challengers Bengaluru unbox event ಅನ್ನ ಅಪ್ಪು ಬರ್ತ್ಡೇ ದಿನ ಅಂದ್ರೆ ಮಾರ್ಚ್ ಹದಿನೇಳರಂದೇ ಆಯೋಜನೆ ಮಾಡಿದೆ. ಈ ಅನ್ಬಾಕ್ಸಿಂಗ್ ಈವೆಂಟ್ನಲ್ಲಿ ಕನ್ನಡದ ಗಾಯಕರುಗಳಿಗೆ ಮೊದಲ ಆದ್ಯತೆ ನೀಡಲಾಗಿದೆ. ಸಂಚಿತ್ ಹೆಗ್ಡೆ, ಐಶ್ವರ್ಯ ರಂಗರಾಜನ್, ಆಲ್ ಓಕೆ ಅಲೋಕ್ ಸೇರಿದಂತೆ ಕನ್ನಡದ ಗಾಯಕರು ಈ ಅನ್ಬಾಕ್ಸಿಂಗ್ ಈವೆಂಟ್ನಲ್ಲಿ ಪರ್ಫಾರ್ಮ್ ಮಾಡಲಿದ್ದಾರೆ. ಇನ್ನು ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದ್ದ ಫ್ರಾಂಚೈಸಿ ಹೆಸರನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಬದಲಾಯಿಸಿ ಹಲವು ವರ್ಷಗಳ ಅಭಿಮಾನಿ ಕನಸುಗಳನ್ನ ಈಡೇರಿಸಿತ್ತು R C B. R C B ತನ್ನ ತಂಡಕ್ಕೆ ಹೊಸ ಹೆಸರು, ಹೊಸ ಲೋಗೋ ಹಾಗೂ ಹೊಸ ಲುಕ್ ಅನ್ನ ನೀಡ್ತು. ಆರ್ ಸಿ ಬಿಯ ಈ ಹೊಸ ಹೆಸರು, ಲೋಗೋ, ಲುಕ್ ಎಲ್ಲವನ್ನ ಲಾಂಚ್ ಮಾಡಿದ್ದು ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್. ಅಪ್ಪು ನಮ್ಮನ್ನ ಅಗಲಿದ್ರು ಅಪ್ಪು ಆರ್ ಸಿ ಬಿಗೆ ಬೇಕೇ ಬೇಕು. ಪುನೀತ್ ರಾಜ್ಕುಮಾರ್ ಸ್ಪೋರ್ಟ್ಸ್ಗೆ ನೀಡ್ತಿದ್ದ ಸಪೋರ್ಟ್ನ ಮುಂದುವರಿಸಿ ಅಶ್ವಿನಿ ಪುನೀತ್ ಆರ್ ಸಿ ಬಿಯ ಹೊಸ ಲೋಗೋ ಹಾಗೂ ಜೆರ್ಸಿಯನ್ನ ಲಾಂಚ್ ಮಾಡಿಕೊಟ್ಟಿದ್ರು.
ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನೇಳರ ಅಪ್ಪು ಬರ್ತ್ಡೇ ದಿನವೇ rcb ಮೊದಲ ಬಾರಿಗೆ ಕಪ್ ಎತ್ತಿತ್ತು. ಹೌದು, rcbಯ ವುಮೆನ್ಸ್ ಟೀಮ್ ಮೊದಲ ಬಾರಿಗೆ ಡಬ್ಲ್ಯೂ ಪಿ ಎಲ್ ಕಪ್ ಗೆದ್ದು ಹೊಸ ದಾಖಲೆಯನ್ನ ಸೃಷ್ಟಿಸಿತ್ತು. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಅಪ್ಪು ಅಧಿಕೃತವಾಗಿ rcbಯ brandambassador ಆಗಿ rcb ತಂಡಕ್ಕೆ ಸ್ಫೂರ್ತಿ ತುಂಬೋಕೆ ಒಪ್ಪಿಕೊಂಡು ಅಖಾಡಕ್ಕೆ ಇಳಿದ್ರು. ramya ಜೊತೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೂ ಬಂದ್ರು. ಅಲ್ಲಿವರೆಗೂ R C B I P L follow ಮಾಡ್ತಿದ್ದವ್ರಿಗಷ್ಟೇ ಪರಿಚಯ ಆಗಿತ್ತು. ಆದ್ರೆ rcb ಕನ್ನಡಿಗರನ್ನ ಎಮೋಷನಲಿ ಕನೆಕ್ಟ್ ಆಗಿದ್ದೆ ಅಪ್ಪು rcbಯ ಪರ ಪ್ರಚಾರಕ್ಕೆ ಚಿನ್ನಸ್ವಾಮಿ ಅಂಗಳಕ್ಕೆ ಇಳಿದ ಮೇಲೆ. ಐಪಿಎಲ್ ಆರಂಭವಾದಾಗ rcbಯ brandambassador ಆಗಿ ಉಪೇಂದ್ರ ಆಯ್ಕೆ ಆಗಿದ್ರು. ಉಪೇಂದ್ರ rcb ತಂಡದ brandambassador ಆಗಿದ್ದು ಒಂದೇ ಕಾರಣಕ್ಕೆ. ಆಗ rcb ತಂಡದ ಮಾಲೀಕರಾಗಿದ್ದ ವಿಜಯ್ ಮಲ್ಯ ಯುನೈಟೆಡ್ ಬ್ರೈವರೀಸ್ನ ಮಾಲೀಕರು ಆಗಿದ್ರು. ಇದೇ ಯುನೈಟೆಡ್ ಬ್ರೈವರೀಸ್ನ brandambassador ಆಗಿದ್ದ ಉಪ್ಪಿ rcbಯ brandambassador ಆಗಲಿ ಅನ್ನೋದು ವಿಜಯ್ ಮಲ್ಯ ಅವರ ಪ್ಲಾನ್ ಆಗಿತ್ತು. ಆದ್ರೆ ಉಪ್ಪಿಯನ್ನ ಅಪ್ಪು ಥರ ಅಭಿಮಾನಿಗಳನ್ನ ಮನದಲ್ಲಿರಿಸಿಕೊಂಡು ಒಂದು ಬ್ರ್ಯಾಂಡ್ ಆಗಿ ಬೆಳೆಸೋ ಉದ್ದೇಶದಿಂದ ರಾಯಭಾರಿ ಮಾಡಿದ್ದಲ್ಲ. ಆರಂಭದಲ್ಲಿ ಉಪ್ಪಿ ಜೊತೆಗೆ ಕತ್ರಿನಾ ಕೈಫ್, ದೀಪಿಕಾ ಪಡ್ಕೋಣೆ ಕೂಡ rcbಯ brandambassador ಆಗಿದ್ರು. ಕೊನೆಗೆ ಅಪ್ಪುಗೆ ಕರ್ನಾಟಕದಲ್ಲಿರೋ ಕ್ರೇಜ್ ನೋಡಿ rcbಯ ಅಧಿಕೃತ brandambassador ಆಗಿ ಆಹ್ವಾನ ನೀಡಿದ್ರು. ಇದಕ್ಕೂ ಆರಂಭದಲ್ಲಿ ಒಪ್ಪದ ಪುನೀತ್ ಅವರನ್ನ ramya ಒಪ್ಸಿದ್ರು. ಎರಡ್ ಸಾವಿರದ ಹತ್ತು ಮಾರ್ಚ್ನಲ್ಲಿ ಯುಗಾದಿ ಹಬ್ಬದ ದಿನ rcb ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾಚ್ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇತ್ತು. ಅಲ್ಲಿಗೆ ಅಪ್ಪು ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು. ಅಲ್ಲಿಂದ rcbಯ ಸುವರ್ಣ ಯುಗ ಆರಂಭವಾಗಿತ್ತು. ಅಚ್ಚರಿಯ ವಿಷಯ ಅಂದ್ರೆ ಇವತ್ತಿಗೂ ಅಪ್ಪುನೇ rcbಯ ಅಧಿಕೃತ ರಾಯಭಾರಿ. ಯಾಕೆಂದ್ರೆ ಅವತ್ತು rcbಯ ರಾಯಭಾರಿಯಾಗಿ ಪುನೀತ್ ಅವರನ್ನ ಆಯ್ಕೆ ಮಾಡಿದ ಫ್ರಾಂಚೈಸಿ ಇವತ್ತಿಗೂ ಅವರನ್ನ ಆ ಪದವಿಯಿಂದ ತೆರವು ಮಾಡಿಲ್ಲ. ಪುನೀತ್ ಕೂಡ ರಾಯಭಾರಿ ಸ್ಥಾನದಿಂದ ಹೊರಬಂದಿಲ್ಲ. ಬೇರೆ ಯಾವ ನಟ ಅಥವಾ ನಟಿಯನ್ನ ರಾಯಭಾರಿಯಾಗಿ rcb ನೇಮಕ ಮಾಡಿಲ್ಲ. ಹಾಗಾಗಿ rcbಗೆ ಇವತ್ತಿಗೂ ಪುನೀತ್ ಅವರೇ ಅಧಿಕೃತ ರಾಯಭಾರಿ, rcbಯ ಜೀವ, ಅಭಿಮಾನಿಗಳ ಆರಾಧ್ಯ ದೈವ.
ಎಸ್ ಹೌದು, ಕಳೆದ ವರ್ಷ ಅಪ್ಪು ಅವರ ಬರ್ತ್ಡೇ ಮಾರ್ಚ್ ಹದಿನೇಳನೇ ತಾರೀಕೆ ನಮ್ಮ ಮಹಿಳಾ ಆರ್ ಸಿ ಬಿ ತಂಡ ಡಬ್ಲ್ಯೂ ಪಿ ಎಲ್ ಟ್ರೋಫಿಯನ್ನ ಗೆದ್ದಿತ್ತು. ಇನ್ನು ಇವತ್ತು ಕೂಡ ಅಪ್ಪು ಅವರ ಬರ್ತ್ಡೇ ದಿನವೇ I P ಎಲ್ನ ಆರ್ ಸಿ ಬಿ ತಂಡದ ಅನ್ಬಾಕ್ಸಿಂಗ್ ಈವೆಂಟ್ ನಡೀತಾ ಇದೆ. ಹಾಗಾಗಿ ಈ ಬಾರಿ ಖಂಡಿತ ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿದೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.